i mean ಬೆಂಗಳೂರಿನ ಯಲಹಂಕಾದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಏರ್ ಶೋ ನಡೆಯಲಿವೆ ಇವತ್ತು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ರಾಜನಾಥ್ ಸಿಂಗ್ ಏರ್ ಶೋ ಉದ್ಘಾಟನೆ ಮಾಡಲಿದ್ದಾರೆ ನಿನ್ನೆ ನಡೆದ ಏರ್ ಶೋ ಕರ್ಟನ್ ರೈಸರ್ ಸಭೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಆಗಮಿಸಿದ್ರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಜನಾಥ್ ಸಿಂಗ್ ಏರೋಸ್ಪೇಸ್ ಕ್ಷೇತ್ರದಲ್ಲಿ ನಾವು ಯಶಸ್ಸು ಕಾಣುತ್ತಿದ್ದೇವೆ ತೇಜಸ್ ಸೇರಿ ಹಲವು ಯುದ್ಧ ವಿಮಾನಗಳು ನಮ್ಮಲ್ಲಿವೆ ಮಿಸೈಲ್ಸ್ ಏರ್ ಡಿಫೆನ್ಸ್ ಸಿಸ್ಟಮ್ ನಮ್ಮ ದೇಶದಲ್ಲಿವೆ ಭದ್ರತೆ ರಕ್ಷಣೆ ನೀಡಲು ಸಜ್ಜಾಗಿದೆ ಇತ್ತೀಚೆಗೆ ಆಧುನಿಕ ತಂತ್ರಜ್ಞಾನ ಕೂಡ ರಕ್ಷಣೆ ಪ್ರಮುಖ ಪಾತ್ರ ವಹಿಸಿದೆ ಅಂತ ಹೇಳಿದರು ವಿಶ್ವದ ಬೇರೆ ಬೇರೆ ಭಾಗಗಳಿಂದ ಏರೋ ಇಂಡಿಯಾದಲ್ಲಿ ಭಾಗಿಯಾಗಲಿದ್ದು ವಿವಿಧ ದೇಶಗಳ ರಕ್ಷಣಾ ಸಚಿವರು ಭೇಟಿ ಕೊಡಲಿದ್ದಾರೆ ಏರೋಸ್ಪೇಸ್ ಉದ್ಯಮಕ್ಕೆ ಈ ಏರೋ ಇಂಡಿಯಾ ಶಕ್ತಿಯಾಗಲಿದೆ ಅಂತ ಹೇಳಿದರು ಮೈಸೂರಿನ ಟಿ ನರಸೀಪುರದಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ಅಧೂರಿಯಾಗಿ ಕುಂಭಮೇಳ ನಡೆಯಲಿದೆ ಇದಕ್ಕೆ ಭರದ ಸಿದ್ಧತೆ ನಡೆದಿದೆ ಕಾವೇರಿ ಕಪಿಲೆ ಮತ್ತು ಸ್ಫಟಿಕ ಸರೋವರಗಳು ಸೇರುವಂತಹ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ನಡೆಯಲಿದೆ ಲಕ್ಷಾಂತರ ಭಕ್ತರು ಬಂದು ಪುಣ್ಯ ಸ್ನಾನವನ್ನು ಮಾಡಲಿದ್ದಾರೆ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ ನಾಳೆ ಹಾಗೂ ನಾಡಿದ್ದು ಮಾಘ ಶುದ್ಧ ಹುಣ್ಣಿಮೆಯ ಪುಣ್ಯ ಸ್ನಾನಕ್ಕೆ ಮಂಡ್ಯದ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನದ ಬಳಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ದೇವಾಲಯದ ತಟದಲ್ಲಿ ಹರಿತಾ ಇರುವಂಥ ಕಾವೇರಿಯಲ್ಲಿ ಲಕ್ಷಾಂತರ ಜನ ಭಕ್ತರು ಪುಣ್ಯ ಸ್ನಾನವನ್ನ ಮಾಡಲಿದ್ದಾರೆ ಹೀಗಾಗಿ ಮಂಡ್ಯ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ ಪುಣ್ಯ ಸ್ನಾನಕ್ಕಾಗಿ ರಾಜ್ಯದ ವಿವಿಧ ಭಾಗಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಲಿದ್ದಾರೆ ಇವತ್ತು ದೆಹಲಿಯಲ್ಲಿ ವಿದ್ಯಾರ್ಥಿಗಳ ಜೊತೆ ಪ್ರಧಾನಿ ಮೋದಿ ಪರೀಕ್ಷಾ ಪೇ ಚರ್ಚಾ ನಡೆಸಲಿದ್ದಾರೆ ಮಕ್ಕಳಲ್ಲಿ ಭಯ ಹೋಗಲಾಡಿಸಲು ಹಾಗೂ ಧೈರ್ಯ ತುಂಬಲು ಪ್ರತಿ ವರ್ಷ ಮಕ್ಕಳ ಜೊತೆ ಪ್ರಧಾನಿ ಮೋದಿ ಸಂವಾದ ನಡೆಸುತ್ತಿದ್ದಾರೆ ಇಂದಿನ ಪರೀಕ್ಷಾ ಪೇ ಚರ್ಚೆಗೆ ಮೂರು ಪಾಯಿಂಟ್ ಮೂರು ಸೊನ್ನೆ ಕೋಟಿ ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದಾರೆ ಇನ್ನು ಮೋದಿ ಜೊತೆ ಸದ್ಗುರು ದೀಪಿಕಾ ಪಡ್ಕೋಡೆ ಸೇರಿ ಇತರರು ಪಾಲ್ಗೊಳ್ಳಲಿದ್ದಾರೆ ಪ್ರಧಾನಿ ಮೋದಿ ಇಂದಿನಿಂದ ನಾಲ್ಕು ದಿನಗಳ ಕಾಲ ಫ್ರಾನ್ಸ್ ಮತ್ತು ಅಮೆರಿಕ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ ಫೆಬ್ರವರಿ ಹತ್ತರಿಂದ ಹನ್ನೆರಡರವರೆಗೆ ಫ್ರಾನ್ಸ್ ಪ್ರವಾಸದಲ್ಲಿರುವ ಮೋದಿ ಪ್ಯಾರಿಸ್ನಲ್ಲಿ ನಡೆದ ನಡೆಯುವ ಎಐ ಕುರಿತ ಜಾಗತಿಕ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಫ್ರಾನ್ಸ್ ಅಧ್ಯಕ್ಷ ಎಮಾನ್ಯುವಲ್ ಮ್ಯಾಕ್ರನ್ ಜೊತೆಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಲಿದ್ದಾರೆ ಭಾರತ ಪಾಲುದಾರರಾಗಿರುವ ಥರ್ಮೋ ನ್ಯೂಕ್ಸಿಯರ್ ಪ್ರಯೋಗಿಕ ರಿಯಾಕ್ಟರ್ನ ಸ್ಥಳವಾದ ಕ್ಯಾಡರಾಜಿಗೆ ಭೇಟಿ ಕೊಡಲಿದ್ದಾರೆ ಫೆಬ್ರವರಿ ಹನ್ನೆರಡರಂದು ಫ್ರಾನ್ಸ್ನಿಂದ ಅಮೆರಿಕಕ್ಕೆ ತೆರಳಲಿರುವ ಮೋದಿ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭೇಟಿ ಮಾಡಿ ಮಾತುಕತೆ ನಡೆಸಲಿದ್ದಾರೆ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆಯ ಬಿರುಗಾಳಿ ನಡುವೆ ಕಾಂಗ್ರೆಸ್ ಪಕ್ಷದಲ್ಲಿ ಸಿಎಂ ಸೀಟ್ಗೆ ಚಟಾಪಟಿ ಮುಂದುವರೆದಿದೆ ನಿನ್ನೆ ಸಂಜೆ ಸಿಎಂ ಸಿದ್ದರಾಮಯ್ಯ ಆಪ್ತ ಬಣದ ದಲಿತ ಸಚಿವರು ದಾವಣಗೆರೆಯ ವಾಲ್ಮೀಕಿ ಜಾತ್ರೆಯಲ್ಲೂ ಕೂಡ ಸಭೆ ಮಾಡಿದ್ದಾರೆ ಮಠದ ಗೆಸ್ಟ್ ಹೌಸ್ನಲ್ಲಿ ಸಚಿವ ಪರಮೇಶ್ವರ್ ಸಿ ಮಹದೇವಪ್ಪ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಸಭೆಯನ್ನು ನಡೆಸಿದರು ಕಾರ್ಯಕ್ರಮವೊಂದರಲ್ಲಿ ಕೂತಿದ್ದಂಥ ಸಚಿವ ಎಚ್ ಸಿ ಮಹಾದೇವಪ್ಪ ಸಿದ್ದರಾಮಯ್ಯ ಪುತ್ರ ಕಾರ್ಯಕ್ರಮವನ್ನು ಅರ್ಧಕ್ಕೆ ಬಿಟ್ಟು ಗೆಸ್ಟ್ ಹೌಸ್ಗೆ ತೆರಳಿದ್ರು ಗೆಸ್ಟ್ ಹೌಸ್ ಬಾಗಿಲು ಹಾಕಿಕೊಂಡು ಗೌಪ್ಯ ಸಭೆಯನ್ನು ನಡೆಸಿದ್ದಾರೆ ನಾವು ವಾಲ್ಮೀಕಿ ಜಾತ್ರೆ ವೇಳೆ ದಲಿತ ಸಚಿವರು ಸಭೆ ಮಾಡಿದರೆ ನಿನ್ನೆ ಎ ಸಿ ಸಿ ಅಧ್ಯಕ್ಷ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಭೇಟಿ ಮಾಡಿ ಒಂದಿಷ್ಟು ಕುತೂಹಲವನ್ನು ಮೂಡಿಸಿದ್ದಾರೆ ನಿನ್ನೆ ಬೆಂಗಳೂರಿನ ಸದಾಶಿವನಗರದಲ್ಲಿರುವಂಥ ಖರ್ಗೆ ನಿವಾಸಕ್ಕೆ ಪರಮೇಶ್ವರ್ ತೆರಳಿ ಒಂದಿಷ್ಟು ಹೊತ್ತು ಮಾತನಾಡಿದರು ಈ ಇಬ್ಬರು ದಲಿತ ನಾಯಕರ ಸಭೆ ಕೂಡ ಚರ್ಚೆಗೆ ಗ್ರಾಸವಾಗಿದೆ ಪರಮೇಶ್ವರ್ ಜೊತೆ ಪ್ರಿಯಾಂಕ್ ಖರ್ಗೆ ಕೂಡ ಇದ್ದರು ಇನ್ನು ರಾಜ್ಯದಲ್ಲಿ ದಲಿತ ಸಚಿವರು ಸಭೆಗಳ ಮೇಲೆ ಸಭೆಯನ್ನು ಮಾಡ್ತಾದ್ರೆ ಆತ ಡಿ ಸಿಎಂ ಡಿ ಕೆ ಶಿವಕುಮಾರ್ ಪ್ರಯಾಗರಾಜ್ನ ಕುಂಭಮೇಳಕ್ಕೆ ಹೋಗಿದ್ರು ತಮ್ಮ ಪತ್ನಿ ಜೊತೆ ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ಥಾನವನ್ನು ಮಾಡಿದ್ರು ದಾವಣಗೆರೆ ವಾಲ್ಮೀಕಿ ಜಾತ್ರೆಯಲ್ಲಿ ವಿಜಯೇಂದ್ರ ಹಾಗೂ ಯತ್ನಾಳ್ ಮುಖಾಮುಖಿ ಆಗ್ತಾರೆ ಎನ್ನಲಾಗ್ತಾ ಇತ್ತು ಆದರೆ ವಿಜೇಂದ್ರ ದಾವಣಗೆರೆ ಪ್ರವಾಸವನ್ನು ರದ್ದು ಮಾಡಿ ನಿನ್ನೆಯೇ ದೆಹಲಿಗೆ ತೆರಳಿದ್ದಾರೆ ವಾಲ್ಮೀಕಿ ಜಾತ್ರೆಯಲ್ಲಿ ರೆಬಲ್ ನಾಯಕರು ಭೇಟಿ ನೀಡಿರುವ ಬಗ್ಗೆ ಮಾಹಿತಿಯನ್ನು ಪಡೆದಂತಹ ವಿಜಯೇಂದ್ರ ದಿಢೀರ ತಮ್ಮ ಭೇಟಿಯನ್ನ ರದ್ದು ಮಾಡಿದ್ದಾರೆ ಅಲ್ಲದೆ ಪತ್ನಿ ಜೊತೆ ಎರಡು ಮೂರು ದಿನಕ್ಕೆ ಆಗುವಷ್ಟು ಲಗೇಜ್ ಸಮೇತ ದೆಹಲಿಗೆ ತೆರಳಿದ್ದಾರೆ ದೆಹಲಿಯ ಬಿಜೆಪಿ ನಾಯಕರನ್ನ ಭೇಟಿಯಾಗುವ ಸಾಧ್ಯತೆ ಇದೆ ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲಾಗಿದೆ ದೆಹಲಿಯಿಂದ ಮೊನ್ನೆಯಷ್ಟೇ ಬಂದಿದ್ದಂಥ ರೆಬಲ್ಸ್ ನಿನ್ನೆ ಮತ್ತೆ ದೆಹಲಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ ಇತ್ತ ದೆಹಲಿಗೆ ತಳ್ಳೋದಕ್ಕೂ ಮುನ್ನ ದಾವಣಗೆರೆಯಲ್ಲಿ ರೆಬಲ್ ಟೀಮ್ ಸಭೆಯನ್ನು ಮಾಡಿದರು ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಗೆಸ್ಟ್ ಹೌಸ್ನಲ್ಲಿ ರೆಬಲ್ ನಾಯಕರು ಸಭೆಯನ್ನು ಮಾಡಿದರು ಯತ್ನಾಳ್ ರಮೇಶ್ ಜಾರಕಿಹೊಳಿ ಕುಮಾರ್ ಬಂಗಾರಪ್ಪ ವಿವಿನಾಯಕ ಸಮಾಲೋಚನೆ ಮಾಡಿದರು ಇಂದು ಸೋಮಣ್ಣ ಮನೆಯ ಪೂಜೆ ಕಾರ್ಯಕ್ರಮವಿದ್ದು ಇದರಲ್ಲಿ ಭಾಗವಹಿಸಿ ಲಿಂಗಾಯತರ ನಾಯಕರ ಜೊತೆ ಸಭೆಯನ್ನು ನಡೆಸಲಿದ್ದಾರೆ ಸಭೆ ಬಳಿಕ ಹಿರಿಯ ನಾಯಕರ ಮೂಲಕ ಹೈಕಮಾಂಡ್ ಭೇಟಿ ಮಾಡಿ ವಿಜಯೇಂದ್ರ ವಿರುದ್ಧ ದೂರು ನೀಡುವಂತಹ ಪ್ಲಾನ್ ಮಾಡ್ಕೊಂಡಿದ್ದಾರೆ ಮಾಡಿಕೊಂಡಿದ್ದಾರೆ ನಾವು ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರ ಭೇಟಿ ಮಾಡುವಂಥ ಪ್ರಯತ್ನ ಮಾಡ್ತೇವೆ ಅಂತ ಶಾಸಕ ಯತ್ನಾಳ್ ಹೇಳಿದ್ದಾರೆ ರೆಬಲ್ಸ್ ಮೀಟಿಂಗ್ ಬಳಿಕ ಮಾತನಾಡಿರುವಂಥ ಯತ್ನಾಳ್ ದೆಹಲಿಯಲ್ಲಿ ರಾಷ್ಟ್ರೀಯ ನಾಯಕರು ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ ಆದರೆ ನಾವು ನಮ್ಮ ಪ್ರಯತ್ನ ಮಾಡ್ತೇವೆ ಆದಿ ಬೀದಿಯಲ್ಲಿ ಕೆಲವು ಹಂದಿಗಳು ಮಾತನಾಡ್ತಾರೆ ಅದಕ್ಕೆಲ್ಲ ನಾನು ಉತ್ತರ ಕೊಡಲ್ಲ ದಾವಣಗೆರೆಯಲ್ಲೂ ಎರಡು ಹಂದಿಗಳಿದ್ದಾವೆ ಅವರು ಬೇಕಾದ್ರೆ ವಿಜೇಂದ್ರ ಮನೆ ಮುಂದೆ ಹೋಗಿ ಗುಣಗಾನ ಮಾಡಲಿ ಆದರೆ ನಾನು ರಾಜ್ಯಾಧ್ಯಕ್ಷ ಹಾಗೂ ಸಿಎಂ ಸ್ಥಾನದ ರೇಸ್ನಲ್ಲಿದ್ದೇನೆ ಅಂತ ಹೇಳಿದರು ಹಂದಿಗಳು ಎಂದಿದ್ದಂಥ ಯತ್ನಾಳ್ ಹೇಳಿಕೆಗೆ ಮಾಜಿ ಸಚಿವ ರೇಣುಕಾಚಾರ್ಯ ತಿರುಗೇಟನ್ನು ಕೊಟ್ಟಿದ್ದಾರೆ ದಾವಣಗೆರೆಯಲ್ಲಿ ಮಾತನಾಡಿದಂಥ ಅವರು ಯತ್ನಾಳ್ ಒಂದು ರೀತಿಯಲ್ಲಿ ದೇವರಿಗೆ ಬಿಟ್ಟಿರುವಂಥ ಕೋಣ ಇದ್ದಂತೆ ಕೋಣವನ್ನು ನುಣ್ಣಗೆ ಅಳ್ಳೆಣ್ಣೆ ಹಾಕಿ ಮಸಾಜ್ ಮಾಡಿ ಸುಣ್ಣದ ನೀರನ್ನ ಕುಡಿಸಿ ಬಲಿ ಕೊಡ್ತಾರೆ ಹಾಗೆ ಕಾಂಗ್ರೆಸ್ನವರೇ ಯತ್ನಾಳ್ನ ಬಲಿ ಕೊಡ್ತಾರೆ ಯತ್ನಾಳ್ ಸೋತು ಸುಣ್ಣವಾದವರಿಗೆ ನೀನು ದಂಡನಾಯಕ ಅಂತ ಟಾಂಗ್ ಕೊಟ್ಟಿದ್ದಾರೆ ಮಾಡ್ತೀವಿ ನಾವೇನೋ ಪ್ರಚೋದನೆಯಾಗಿ ಮಾತಾಡ್ಲರ್ತೇವೆ ನಾವು ಹಂದಿಗಳಿಗೆ ಉತ್ತರ ಕೊಡಬಹುದು ದಾವಣಗೆರೆಗೆ ಒಂದು ನೀವು ಇದೇ ಮಾಡ್ಕೊತೀವಿ ನಾವು ನಮ್ಮ ಕೆಲಸ ಮಾಡಿ ನಮಗೆ ಹಂದಿ ಅಂತ ಹೋಲಿಸ್ತೀಯ ಆಯಿತು ಹಂದಿ ಅಂದ್ರೆ ಏನು ವಿಷ್ಣುವಿನ ಅವತಾರ ನಮ್ಮನ್ನ ದೇವ್ರಿಗೆ ಹೋಲಿಸಿದ್ಯಾ ನಿನಗೆ ಧನ್ಯವಾದಗಳು ಬಸವಗೌಡ ಪಾಟೀಲ್ ದೊಡ್ಡ ಮನುಷ್ಯ ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ ಕೊಳಂದ್ಬಿಡ್ತಾರೆ ಹಬ್ಬಕ್ಕೆ ಮಾರಿ ಹಬ್ಬಕ್ಕೆ ಆವಾಗ ಬೆಳಗಿನ ಜಾವ ಬಲಿ ಕೊಡ್ತಾರೆ ಅದೇ ರೀತಿ ನಿನಗೆ ಮಾರಿಕೋಣ ನಿಮಗೆ ಬಲಿ ಕೊಡ್ತಾರೆ ನಿನ್ನನ್ನು ಬಲಿ ಕೊಡ್ತಾರೆ ಕೆಲವರು ಅರ್ಥ ಮಾಡ್ಕೊಳ್ಬೇಕು ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆಯ ಚರ್ಚೆ ವಿಚಾರದ ಬಗ್ಗೆ ದಾವಣಗೆರೆಯಲ್ಲಿ ಮಾತನಾಡಿದ ಸಂಸದ ಬಸವರಾಜ ಬೊಮ್ಮಾಯಿ ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೆಲ್ಲ ಆಗತ್ತೆ ನಮ್ಮದು ಗಟ್ಟಿಯಾದ ಹೈಕಮಾಂಡ್ ಇದೆ ದೆಹಲಿ ಚುನಾವಣೆ ಮುಗಿದಿದೆ ಇನ್ನು ರಾಜ್ಯದ ಸಂಘಟನೆಗೆ ಹೈಕಮಾಂಡ್ ಒತ್ತು ಕೊಡುತ್ತೆ ರಾಜ್ಯಾಧ್ಯಕ್ಷದ ಬಗ್ಗೆ ನಿರ್ಣಯ ಕೈಗೊಳ್ತಾರೆ ಎಲ್ಲವೂ ಸುಖಾಂತ್ಯ ಕಾಣುತ್ತದೆ ನಾನು ಅಧ್ಯಕ್ಷನಾಗುವುದರ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ ಸಂಸದನಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿದರು ಪ್ರಜಾಪ್ರಭುತ್ವ ಇರುವಂತಹ ಒಂದು ಪಕ್ಷ ಹಲವರ ಅಭಿಪ್ರಾಯಗಳಿದೆ ನಮ್ಮದು ಭಾಳ ಗಟ್ಟಿಯಾಗಿರುವಂಥ ಒಂದು ಹೈಕಮಾಂಡು ಅಂತಿಮವಾಗಿ ನಮ್ಮ ಹೈಕಮಾಂಡ್ ಈಗ ಡೆಲ್ಲಿ ಎಲೆಕ್ಷನ್ ಮುಗೀತು ಮೇಲೆ ಸಂಘಟನೆ ಬಗ್ಗೆ ಹೆಚ್ಚಿನ ಸಮಯ ಕೊಡ್ತಾರೆ ಆವಾಗ ಕರ್ನಾಟಕದ್ದು ಕೂಡ ನಿರ್ಣಯ ಆಗುತ್ತೆ ಎಲ್ಲವೂ ಅತ್ಯಂತ ಸುಖಾಂತದಲ್ಲಿ ಆಗುತ್ತೆ ಅಂತ ವಿಶ್ವಾಸ ನನಗಿದೆ ಅದು ನನಗೆ ಮಾಹಿತಿ ಇಲ್ಲ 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 ಅಲ್ಲಿ ಯಾವುದು ನನಗೆ ಅವ್ರಿಗೆ ಹೋಗಿದ್ದು ಗೊತ್ತಿಲ್ಲ ನನಗೇನು ಮಾಹಿತಿ ಇಲ್ಲ ಅದರ ಬಗ್ಗೆ ಈ ಎಲ್ಲೆಲ್ಲಿ ಯಾವುದು ತಟಸ್ತಿಲ್ಲ ಏನಿಲ್ಲ ಈಗ ನಾನು ಒಬ್ಬ ಸಂಸತ್ ಸದಸ್ಯನಾಗಿದ್ದೇನೆ ಆ ಕೆಲಸವನ್ನು ನಾನು ಅತ್ಯಂತ ಪ್ರಾಮಾಣಿಕವಾಗಿ ನಾವು ಮಾಡ್ತೇನೆ ಏನೇ ಇದ್ದರೂ ಕೂಡ ಹೈಕಮಾಂಡ್ ಎಲ್ಲವೂ ಕೂಡ ಗೊತ್ತಿರೋದ್ರಿಂದ ಅವರು ಅಂತಿಮವಾಗಿ ಒಳ್ಳೆ ತೀರ್ಮಾನ ಮಾಡ್ತಾರೆ ಬಿಜೆಪಿ ಬಣ ರಾಜಕಾರಣದಿಂದ ಮೈತ್ರಿಯ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ ಬಿಜೆಪಿಯಲ್ಲಿ ನಡೀತಾ ಇರುವುದು ಆಂತರಿಕ ವಿಚಾರ ಪಕ್ಷದ ಹಿರಿಯ ನಾಯಕರು ಈ ಬಗ್ಗೆ ಗಮನ ಹರಿಸ್ತಾರೆ ಇದರಿಂದ ಮೈತ್ರಿಗೆ ಯಾವುದೇ ಸಮಸ್ಯೆ ಆಗಲ್ಲ ಅಂತ ಹೇಳಿದ್ರು ಬಿಜೆಪಿ ಪಕ್ಷದಲ್ಲಿ ಇರ್ತಕ್ಕಂಥ ಅವರ ಭಿನ್ನಾಭಿಪ್ರಾಯ ಅಲ್ಲಿ ತೀರ್ಮಾನ ಅವ್ರು ಮಾಡ್ತಾರೆ ಅದ್ರ ಬಗ್ಗೆ ನಾನು ಮಾತಾಡೋದು ತಪ್ಪೆ ನಾನು ಸ್ನೇಹಿತರುಗಳಿಗೆ ಹೇಳಿದ್ದೇನೆ ಯಾಕೆ ಈ ಥರ ಇಲ್ಲ ಈ ರೀತಿ ಒಂದು ವಾತಾವರಣ ಇದೆ ಸರಿಪಡಿಸ್ಕೊಳ್ಳಿ ಅಂತಕ್ಕಂಥದ್ದನ್ನು ನಾನು ಒಳಗೆ ಕೂತು ಚರ್ಚೆ ಮಾಡಿದಾಗ ಎದುರಿಸ ಹೇಳಿದ್ದೆ ನನಗೆ ಇಲ್ಲಿ ಪ್ರಶ್ನೆ ಅದಕ್ಕೆ ಅಲ್ಲ ಅವ್ರ ರಾಷ್ಟ್ರ ಅದು ರಾಷ್ಟ್ರೀಯ ಪಕ್ಷ ಅಲ್ಲಿ ಕೂತು ಅವರು ಚರ್ಚೆ ಮಾಡ್ಕೋಬೇಕು ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋದು ತಪ್ಪಾಗುತ್ತೆ ಫಿನಾನ್ಸ್ ಕಾಟಕ್ಕೆ ಬ್ರೇಕ್ ಹಾಕಲಿಕ್ಕೆ ಸರ್ಕಾರ ಕಳಿಸಿದಂಥ ಸುಗ್ರೀವಾಜ್ಞೆಗೆ ಅಂಕಿತ ಹಾಕದೆ ರಾಜ್ಯಪಾಲರು ವಾಪಸ್ ಕಳಿಸಿದ್ರು ಈ ವಿಚಾರದ ಬಗ್ಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ರಾಣೆಬೆನ್ನೂರಿನಲ್ಲಿ ಮಾತನಾಡಿದರು ಈ ವಿಷಯದಲ್ಲಿ ಸರ್ಕಾರ ಕಾನೂನು ವ್ಯಾಪ್ತಿಯಲ್ಲಿ ಕ್ರಮ ತೆಗೆದುಕೊಳ್ಳಬೇಕಾಗಿತ್ತು ಇದೊಂದು ದೊಡ್ಡ ಹಾವಳಿಯಾಗಿದೆ ಸುಗ್ರೀವಾಜ್ಞೆ ಹೊರಡಿಸಲಿಕ್ಕೆ ಕಾನೂನು ಸಚಿವರು ರಾಜ್ಯಪಾಲರನ್ನ ಭೇಟಿ ಮಾಡಿ ವಿವರಣೆಯನ್ನು ಕೊಡಬೇಕಾಗಿತ್ತು ಅಂತ ಕಿಡಿಕಾರಿದರು ರಸ್ತೆ ಮಧ್ಯೆ ನಿಂತಿದ್ದಂತ ಕಾಡಾನೆ ಮುಂದೆ ಹೋಗಿ ಪ್ರವಾಸಿಗರೊಬ್ಬ ಹುಚ್ಚಾಟವನ್ನು ಮಾಡಿದ್ದಾನೆ ಚಾಮರಾಜನಗರ ಜಿಲ್ಲೆಯ ಬಂಡೀಪುರದಲ್ಲಿ ಘಟನೆ ನಡೆದಿದೆ ಬಂಡೀಪುರ ಊಟಿ ರಸ್ತೆಯಲ್ಲಿ ಕೆಲವು ದಿನಗಳಿಂದ ಆನೆಯೊಂದು ನಿತ್ಯ ರಸ್ತೆಗೆ ಬಂದು ನಿಂತು ಈ ಮಾರ್ಗದಲ್ಲಿ ತೆಳಿತಾ ಇದ್ದಂಥ ತಮಿಳುನಾಡು ಮೂಲದ ಯುವಕನೊಬ್ಬ ವಾಹನದಿಂದ ಇಳಿದು ಕಾಡಾನೆ ಮುಂದೆನೆ ಹೋಗಿ ಕೀಟಲೆ ಮಾಡಿದ್ದಾನೆ ಆನೆ ಯುವಕನತ್ತ ತಿರುಗ್ತಾ ಇದ್ದಂತೆ ಆತ ಅಲ್ಲಿಂದ ಕಾಲ್ಕಿತ್ತಿದ್ದಾನೆ ಈ ದೃಶ್ಯ ಪ್ರವಾಸಿಗರ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಜಾಲತಾಣಗಳಲ್ಲಿ ವೈರಲ್ ಆಗಿದೆ ಕಾಡಾನೆ ಮುಂದೆ ಹೋಗಿ ಹುಚ್ಚಾಟ ನಡೆಸಿದಂತಹ ಯುವಕನನ್ನ ಬಂಧಿಸಬೇಕು ಅಂತ ಆಗ್ರಹ ಕೇಳಿಬಂದಿದೆ ஏ நம்ம வண்டி இருந்திருந்தா இன்னொரு வரைக்கும் தொடர்ச்சி இருக்குவேன் ஆ வீடியோ ಏಳು ವರ್ಷಗಳ ಬಳಿಕ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ವಿಜಯ ಪತಾಕೆ ಹಾರಿಸಿರುವ ಬಿಜೆಪಿ ಸರ್ಕಾರ ರಚನೆ ಹಾಗೂ ಸಿಎಂ ಆಯ್ಕೆ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದೆ ಈ ಬೆನ್ನಲ್ಲೇ ಜೆಪಿ ನಡ್ಡಾ ಕೇಂದ್ರ ಸಚಿವ ಅಮಿತ್ ಶಾ ಭೇಟಿಯಾಗಿ ಹಲವು ಆಯಾಮಗಳಲ್ಲಿ ಮಾತುಕತೆ ನಡೆಸಿದ್ದಾರೆ ಈ ಮಾತುಕತೆಯ ವೇಳೆ ನೂತನ ಸರ್ಕಾರ ರಚನೆ ಪ್ರಕ್ರಿಯೆ ಕಾರ್ಯಕ್ರಮದ ರೂಪುರೇಷ್ಮೆ ನೂತನ ಮುಖ್ಯಮಂತ್ರಿ ಯಾರಾಗಬೇಕು ಎಂಬ ಇತ್ಯಾದಿ ವಿಷಯಗಳ ಬಗ್ಗೆ ಉಭಯ ನಾಯಕರು ಚರ್ಚೆ ನಡೆಸಿದ್ದಾರೆ ಮೋದಿ ವಿದೇಶದಿಂದ ವಾಪಸ್ ಬಂದ ಬಳಿಕ ಸಿಎಂ ಅಭ್ಯರ್ಥಿ ಫೈನಲ್ ಆಗುವ ಸಾಧ್ಯತೆ ಇದ್ದು ಆ ಬಳಿಕವೇ ಪ್ರಮಾಣ ವಚನ ಸಮಾರಂಭ ನೆರವೇರಲಿದೆ ಕ್ಷಿಪ್ರ ರಾಜಕೀಯ ಬೆಳವಣಿಗೆಯಲ್ಲಿ ಮಣಿಪುರದ ಸಿಎಂ ಎನ್ ಬೀರೇಂದ್ರ ಸಿಂಗ್ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ನಿನ್ನೆ ಇಂಫಾಲ್ನ ರಾಜ್ಯಪಾಲ ಅಜಯ್ ಕುಮಾರ್ ಬಲ್ಲಾರನ್ನ ಭೇಟಿಯಾದಂತಹ ಬೀರೇಂದ್ರ ಸಿಂಗ್ ತಮ್ಮ ರಾಜೀನಾಮೆ ಪತ್ರವನ್ನು ನೀಡಿದ್ದಾರೆ ಜನಾಂಗೀಯ ಸಂಘರ್ಷದಿಂದ ನಲುಗಿರುವಂಥ ಮಣಿಪುರಕ್ಕೆ ಹೊಸ ಸಿಎಂ ಯಾರು ಅನ್ನುವಂಥ ಕುತೂಹಲ ಉಂಟಾಗಿದೆ ಇದುವರೆಗೂ ಮಣಿಪುರ ಜನರಿಗೆ ಸೇವೆ ಸಲ್ಲಿಸಿರುವಂಥದ್ದು ಗೌರವದ ಸಂಗತಿಯಾಗಿದೆ ಅಂತ ಬೀರೇನ್ ಸಿಂಗ್ ತಮ್ಮ ರಾಜೀನಾಮೆ ಪತ್ರದಲ್ಲಿ ತಿಳಿಸಿದ್ದಾರೆ ಬೀರೇನ್ ಸಿಂಗ್ ಅವರ ಜೊತೆಗೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಎ ಶಾರದಾ ಬಿಜೆಪಿಯ ಈಶಾನ್ಯ ಮಣಿಪುರದ ಉಸ್ತುವಾರಿ ಸಂಬಿತ್ ಪಾತ್ರ ಮತ್ತು ಕನಿಷ್ಠ ಹತ್ತೊಂಬತ್ತು ಶಾಸಕರು ರಾಜೀನಾಮೆ ನೀಡುವಂಥ ಸಂದರ್ಭದಲ್ಲಿ ಹಾಜರಿದ್ದರು ಭಾರಿ ಚರ್ಚೆಗೆ ಗ್ರಾಸವಾಗಿದ್ದ ತಿರುಪತಿ ತಿಮ್ಮಪ್ಪನ ದೇಗುಲದ ಪ್ರಸಾದ ಕಲಬೆರಕೆ ಪ್ರಕರಣ ಸಂಬಂಧ ಸಿಬಿಐ ಅಧಿಕಾರಿಗಳು ನಾಲ್ವರನ್ನು ಅರೆಸ್ಟ್ ಮಾಡಿದ್ದಾರೆ ಟೆಂಡರ್ ಪಡೆಯುವ ಹಂತದಿಂದ ಪೂರೈಕೆ ತನಕ ನಿಯಮ ಉಲ್ಲಂಘಿಸಿದ ಆರೋಪದ ಅಡಿ ನಾಲ್ವರನ್ನು ಅರೆಸ್ಟ್ ಮಾಡಲಾಗಿದೆ ಉತ್ತರಾಖಂಡದ ರುಡ್ಕಿಯಾ ಭೋಲೆಬಾಬಾ ಡೈರಿಯಾ ಮಾಜಿ ನಿರ್ದೇಶಕ ವಿಪಿನ್ ಜೈನ್ ಮತ್ತು ಪೊಮಿಲ್ ಜೈನ್ ಪೊನ್ನಂಬಾಖಾನ್ ವೈಷ್ಣವಿ ಡೈರಿಯಾ ಸಿಒ ಅಪೂರ್ವ ವಿನಯ್ಕಾಂತ್ ಚಾವ್ಹಾ ದುಂಡಿಗಲ್ನ ಎಆರ್ ಡೈರಿಯ ಎಂಡಿ ರಾಜಶೇಖರನ್ ಬಂಧಿತ ಆರೋಪಿಗಳಾಗಿದ್ದಾರೆ ತುಪ್ಪ ಪೂರೈಕೆಯ ನೆಪದಲ್ಲಿ ಈ ಆರೋಪಿಗಳು ಅನೇಕ ನಿಯಮಗಳನ್ನು ಉಲ್ಲಂಘನೆ ಮಾಡಿರುವುದಾಗಿ ದೃಢವಾಗಿದೆ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ನಡೀತಾ ಇರುವಂತಹ ಇಂಗ್ಲೆಂಡ್ ವಿರುದ್ಧದ ಎರಡನೇ ಏಕದಿನ ಸರಣಿಯಲ್ಲಿ ಭಾರತ ತಂಡ ಅದ್ಭುತ ಗೆಲುವು ಸಾಧಿಸಿದೆ ಇಂಗ್ಲೆಂಡ್ ತಂಡ ನೀಡಿದ ಮುನ್ನೂರ ನಾಲ್ಕು ರನ್ಗಳ ಗುರಿಯನ್ನ ಟೀಂ ಇಂಡಿಯಾ ಬೆನ್ನಟ್ಟಿದ ಭಾರತ ತಂಡ ನಲವತ್ನಾಲ್ಕು ಪಾಯಿಂಟ್ ಮೂರು ಓವರ್ಗಳಲ್ಲಿ ಮುನ್ನೂರ ಎಂಟು ರನ್ ಗಳಿಸುವ ಮೂಲಕ ಆರು ವಿಕೆಟ್ಗಳನ್ನು ಕಳೆದುಕೊಂಡು ಗೆದ್ದಿದೆ ರೋಹಿತ್ ಶರ್ಮಾ ಅದ್ಭುತ ಶತಕದಿಂದಾಗಿ ಭಾರತ ಸರಣಿಯನ್ನು ವಶಪಡಿಸಿಕೊಂಡಿದೆ ಕಾಲಿ ಧನಂಜಯ್ ಮದುವೆಗೆ ಇನ್ನೂ ಆರು ದಿನಗಳಷ್ಟೇ ಬಾಕಿ ಇದೆ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಒಬ್ಬರನ್ನೂ ಬಿಡ ಬಿಡದೆ ಮದುವೆಗೆ ಕರೆತಾ ಇದ್ದಾರೆ ಧನಂಜಯ್ ಸದ್ಯ ಹೈದರಾಬಾದ್ಗೆ ಹೋಗಿ ಮೆಗಾಸ್ಟಾರ್ ಚಿರಂಜೀವಿ ಅವರಿಗೂ ಲಗ್ನಪತ್ರಿಕೆ ಕೊಟ್ಟು ಮದುವೆಗೆ ಆತ್ಮೀಯ ಆಮಂತ್ರಣವನ್ನು ಕೊಟ್ಟಿದ್ದಾರೆ ಧನಂಜಯ್